ಹಾಯ್ ಹಲೋ ವೀಕ್ಷಕರೇ, welcome to Simple Bhagya Kitchen. ಇವತ್ತು ನಾನು ಮಾಡ್ತಿರೋ ರೆಸಿಪಿ ಬಂದು ಗ್ರೀನ್ ಚಿಲ್ಲಿ ಚಿಕನ್ ಗ್ರೇವಿ. ಮಾಡುವುದು ಹೇಗೆ ಅಂತ ನೋಡೋಣ. ಗ್ರೀನ್ ಚಿಲ್ಲಿ ಚಿಕನ್ ಗ್ರೇವಿನ ಹೇಗೆ ಮಾಡೋದಂತ ನೋಡೋಣ. ಮಿಕ್ಸಿ ಜಾರ್ ತಗೊಳ್ಳೋಣ. ಎರಡರಿಂದ ಮೂರು ಪೀಸು ಚಕ್ಕೆ, ಮೂರರಿಂದ ನಾಲ್ಕು ಲವಂಗ, ಸ್ವಲ್ಪ ಕಾಳುಮೆಣಸು, ಗೆಡ್ಡೆಯಷ್ಟು ಸುಲಿದಿರುವಂತಹ ಬೆಳ್ಳುಳ್ಳಿ, ಐವತ್ತು ಗ್ರಾಮ್ ಅಷ್ಟು ಗೋಡಂಬಿ. ಗೋಡಂಬಿ ಆಪ್ಷನಲ್ಲು, ನಿಮ್ಗೆ ಇಷ್ಟ ಇದ್ರೆ ಹಾಕೋಬೋದು, ಇಲ್ಲ ಸ್ಕಿಪ್ ಮಾಡ್ಕೋಬೋದು. ಈ ಜಾಗದಲ್ಲಿ ಗೋಡಂಬಿ ಹಾಕೋ ಜಾಗದಲ್ಲಿ ನೀವು ತೆಂಗಿನಕಾಯಿ ತುರಿ ಹಾಕೋಬೋದು, ಇಲ್ಲ ಹುರಿಗಡಲೆ ಹಾಕೋಬೋದು. ಇವತ್ತು ನಾನು ಗೋಡಂಬಿ ಹಾಕಿ ಮಾಡ್ತಾಯಿದ್ದೀನಿ. ನಾನು ಒಂದೂವರೆ ಕೆ ಜಿ ಚಿಕನ್ ತೊಗೊಂಡಿದ್ದೀನಿ, ರೆಡಿ ಚಿಕನ್ನು. ಹಾಗಾಗಿ ಹದಿನೈದರಿಂದ ಇಪ್ಪತ್ತು ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ಒಂದು ಇಡಿಯಷ್ಟು ಪುದೀನ, ಒಂದು ಇಡಿಯಷ್ಟು ಕೊತ್ತಂಬರಿ, ಎರಡು ಸಣ್ಣದಾಗಿ ಹಚ್ಚಿಟ್ಕೊಂಡಂಥ ಈರುಳ್ಳಿ, ಒಂದು ಚಿಟಿಕೆ ಅರಿಶಿನ ಪುಡಿ, ಒಂದು ಬೌಲಷ್ಟು ಮೊಸರು. ಇಷ್ಟು ಹಾಕಿ ನಾವು ರುಬ್ಕೊಂಡು ಬರೋಣ. ಮಸಾಲೆ ರುಬ್ಬಿದ್ದೀನಿ ನೋಡೋಣ. ನೋಡಿ ಎಷ್ಟು ನುಣ್ಣಗೆ ಮಸಾಲೆ ರುಬ್ಕೋಬೇಕು. ನೋಡು ಎಷ್ಟು ಚೆನ್ನಾಗಿ ರುಬ್ಬಿದ್ದೀನಿ ಅಂದರೆ ನುಣ್ಣಗೆ ತರ್ತರಿಯಾಗಿರಬಾರ್ದು, ನುಣ್ಣಗೆ ರುಬ್ಕೋಬೇಕು. ಮಸಾಲೆ ರೆಡಿಯಾಗಿದೆ. ಈಗ ಹೇಗೆ ಮಾಡೋದಂತ ನೋಡೋಣ. ಸ್ಟವ್ ಮೇಲೆ ಕುಕ್ಕರ್ ಇಟ್ಟಿದ್ದೀನಿ. ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕೋಣ. ಒಂದು ಸ್ಪೂನಷ್ಟು ನಾನು ತುಪ್ಪ ಹಾಕ್ತಾಯಿದ್ದೀನಿ. ಎಣ್ಣೆ ಮತ್ತು ತುಪ್ಪ ಎರಡು ಮಿಕ್ಸ್ ಆಗಿದೆ ನೋಡಿ, ಎಲ್ಲ ಕರಗಿದೆ. ಈಗ ನಾನು ಒಂದು ಅರ್ಧ ಟೀ ಸ್ಪೂನಷ್ಟು ಜೀರಿಗೆ ಹಾಕ್ತಾಯಿದ್ದೀನಿ. ನೀವು ಸೋಂಪು ಇದ್ದರೆ ಸೋಂಪು ಹಾಕೋಬೋದು, ಇಲ್ಲಾಂದರೆ ಜೀರಿಗೆ ಹಾಕೋಬೋದು. ನಾನು ಇವಾಗ ಜೀರಿಗೆ ಹಾಕಿ ತೋರಿಸ್ತಾ ಇದ್ದೀನಿ. ಎರಡು ಸ್ಪೂನಷ್ಟು ಕಸ್ತೂರಿ ಮೇಥಿ ಹಾಕ್ತಾಯಿದ್ದೀನಿ. ಎರಡು ಟೀ ಸ್ಪೂನಷ್ಟು ಕಸ್ತೂರಿ ಮೇಥಿ. ಈರುಳ್ಳಿ ಹಾಕ್ತಾಯಿದ್ದೀನಿ, ದಪ್ಪದು ಒಂದು ಗೆಡ್ಡೆಯಷ್ಟು ಈರುಳ್ಳಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಕರಿಬೇವು ಹಾಕ್ತಾಯಿದ್ದೀನಿ. ಈರುಳ್ಳಿ ಮತ್ತು ಕರಿಬೇವು ಚೆನ್ನಾಗಿ ಫ್ರೈ ಆಗಲಿ, ಒಂದು ಕಂದು ಬಣ್ಣ ಬರೋವರೆಗೂ ಫ್ರೈ ಆದರೆ ಚೆನ್ನಾಗಿರುತ್ತೆ. ಒಂದು ಟೀ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ನೀಟಾಗಿ ಫ್ರೈ ಮಾಡೋಣ, ಹಸಿ ವಾಸನೆ ಎಲ್ಲ ಹೋಗೋವರೆಗೂ. ಈಗ ನಾನು ಇದಕ್ಕೆ ನಾನು ರುಬ್ಬಿರುವಂಥ ಮಸಾಲೆ ಹಾಕ್ತಾಯಿದ್ದೀನಿ. ನೀರೇನು ಹಾಕೋದು ಬೇಡ. ಈಗ ಒಂದು ಐದು ನಿಮಿಷ ಮಸಾಲೆ ಚೆನ್ನಾಗಿ ಎಣ್ಣೆಗೆ ಫ್ರೈ ಆಗಲಿ. ಯಾಕಂದರೆ ನಾನು ಯಾವುದೋ ಇವತ್ತು ಹುರ್ದು ಮಾಡ್ತಾಯಿಲ್ಲ, ಹಂಗಾಗಿ ಇವತ್ತು ನಾನು ಎಣ್ಣೆಗೇ ಫ್ರೈ ಮಾಡ್ತೀನಿ. ಒಂದು ಐದು ನಿಮಿಷ ಎಲ್ಲ ಎಣ್ಣೆ ಬಿಟ್ಕೊಳ್ಳೋವರೆಗೂ ನೀಟಾಗಿ ಫ್ರೈ ಆಗಲಿ. ಐದು ನಿಮಿಷ ಆಗಿದೆ, ಚೆನ್ನಾಗಿ ಎಣ್ಣೆ ಬಿಟ್ಕೊಂಡಿದೆ ನೋಡಿ. ಈಗ ನಾನು ತೊಳೆದು ರೆಡಿ ಮಾಡಿರೋಂತಹ ಒಂದೂವರೆ ಕೆ ಜಿ ಚಿಕನ್ನ ಹಾಕ್ತಾಯಿದ್ದೀನಿ. ನೀಟಾಗಿ ತೊಳೆದು ರೆಡಿ ಮಾಡಿ ಇಟ್ಕೊಂಡಿದ್ದೆ, ಅದನ್ನ ರೆಡಿ ಮಾಡ್ಕೊಂಡಂಥ ಚಿಕನ್ನ ಹಾಕ್ತಾಯಿದ್ದೀನಿ. ಚಿಕನ್ನೆಲ್ಲ ಹಾಕಿದ್ದಾಯಿತು. ಚೆನ್ನಾಗಿ ನಾವು ಮಿಕ್ಸ್ ಮಾಡೋಣ. ನೋಡಿ, ಮಸಾಲೆ ಎಲ್ಲ ಚಿಕನ್ಗೆ ಇಟ್ಕೋಬೇಕು, ಆ ರೀತಿ ಮಿಕ್ಸ್ ಮಾಡೋಣ. ತುಂಬ ಚೆನ್ನಾಗಿರುತ್ತೆ. ಈ ಥರ ಗ್ರೀನ್ ಚಿಲ್ಲಿ ಚಿಕನ್ ಗ್ರೇವಿ ಮಾಡಿದರೆ ಚಪಾತಿ ಜೊತೆ, ಅನ್ನದ ಜೊತೆ, ಮತ್ತು ರೊಟ್ಟಿ ಜೊತೆ, ಮುದ್ದೆ ಜೊತೆ ಎಲ್ಲದಕ್ಕೂ ಅಷ್ಟೇ ಸೂಪರಾಗಿರ್ತೈತೆ. ಹಾಗಾಗಿ ಇವತ್ತು ನಾನು ಗ್ರೀನ್ ಚಿಲ್ಲಿ ಚಿಕನ್ ಹೇಗೆ ಮಾಡೋದಂತ ತೋರಿಸ್ತಾ ಇದ್ದೀನಿ. ಯಾವ್ಯಾವ ಥರ ಚಿಕನ್ನು ಮಾಡ್ತಿರ್ತಾರೆ, ಈ ಥರನೂ ಒಮ್ಮೆ ಒಂದು ಸರಿ ಟ್ರೈ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ಡಿಫ್ರೆಂಟ್ ಡಿಫ್ರೆಂಟಾಗಿ ಚಿಕನ್ ಮಾಡ್ತಿರ್ತಾರೆ. ಇವತ್ತು ನಾನು ಅದಕ್ಕೋಸ್ಕರನೇ ಗ್ರೀನ್ ಚಿಲ್ಲಿ ಚಿಕನ್ ಮಾಡ್ತಾಯಿದ್ದೀನಿ. ಒಂದ್ಸರಿ ಇದೇ ಥರ ನೀವು ಟ್ರೈ ಮಾಡಿ.
ನೋಡಿ, ಚಿಕನ್ನು ಎಲ್ಲ ಮಸಾಲೆ ಹಿಡ್ಕೋಬೇಕು. ಒಂದು ಐದು ನಿಮಿಷ ಹಾಗೆ ಬಿಡೋಣ, ಚೆನ್ನಾಗಿ ಮಸಾಲೆ ಹಿಡ್ಕೊಳುತ್ತೆ ಚಿಕನ್. ನಾವು ರುಬ್ಬುವುದಕ್ಕೂ ಅರಿಶಿನ ಪುಡಿ ಹಾಕಿದ್ವಿ. ಈಗ ಒಂದು ಚಿಟಿಕೆಯಷ್ಟು ಕಲರ್ಗೋಸ್ಕರ ಅರಿಶಿನ ಪುಡಿ ಹಾಕೋಣ. ಅರಿಶಿನ ಪುಡಿ ಹಾಕಿ ಉಪ್ಪು ಹಾಕೋಣ. ಕೈ ಅಳತೆಯಲ್ಲಿ ನಾನು ಉಪ್ಪು ಹಾಕ್ತಿದ್ದೀನಿ, ನೀವು ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಳಿ ಎಷ್ಟು ಬೇಕಂತ. ಇವತ್ತು ನಾನು ಒಂದೂವರೆ ಕೆ ಜಿ ಚಿಕನ್ಗೆ ಎಷ್ಟು ಬೇಕು ಅಷ್ಟು ಉಪ್ಪು ಹಾಕ್ತಿದ್ದೀನಿ. ಉಪ್ಪು ಹಾಕಿ ಎಲ್ಲ ಮಿಕ್ಸ್ ಮಾಡೋಣ. ಐದು ನಿಮಿಷ ಆಗಿದೆ ನೋಡಿ. ಮತ್ತೆಲ್ಲ ನಾವು ತಿರ್ಗಿ ಹಾಕೋಣ, ಕೆಳಗಿಂದ ಮೇಲೆ, ಮೇಲಿಂದ ಕೆಳಗೆ. ಕೆಳಗಡೆ ಎಲ್ಲ ಬೆಂದಿರುತ್ತಲ್ವ, ಅದು ಮೇಲ್ಗಡೆ ಬರಲಿ. ಮೇಲ್ಗಡೆ ಭಾಗನ ಬೇಯೋದಕ್ಕೆ ಈಸಿ ಆಗುತ್ತೆ. ನೋಡಿ, ಎಲ್ಲ ಮಸಾಲೆ ಎಲ್ಲ ಹೆಂಗೆ ಬಿಟ್ಕೊಳ್ತಾ ಇದೆ, ಚಿಕನಲ್ಲಿರುವ ನೀರೆಲ್ಲ ಬಿಟ್ಕೊಂಡು ಮಸಾಲೆ ಹಿಡಿತಾ ಇದೆ. ಹಾಗಾಗಿ ಇನ್ನೂ ಎರಡು ನಿಮಿಷ ಹಾಗೆ ಬಿಡೋಣ, ಚೆನ್ನಾಗಿ ಮಸಾಲೆ ಹಿಡಿಯುತ್ತೆ ಚಿಕನ್. ನೀರೆಲ್ಲ ಬಿಟ್ಕೊಂಡು ಮಸಾಲೆ ಹಿಡಿಯುತ್ತೈತೆ. ಈಗ ಇದಕ್ಕೆ ನಾನು ಒಂದು ಅರ್ಧ ಟೀ ಸ್ಪೂನ್ ಅಷ್ಟು ಗರಂ ಮಸಾಲೆ ಹಾಕ್ತಾಯಿದ್ದೀನಿ. ನೋಡಿ, ಯಾವುದೂ ನೀರು ಹಾಕಿಲ್ಲ ಇನ್ನೂ ನಾನು. ಎಷ್ಟು ಚೆನ್ನಾಗಿ ನೀರು ಬಿಟ್ಕೊಂಡು ಮಸಾಲೆ ಎಲ್ಲ ಹಿಡಿದು ಹೆಂಗೆ ಬೇಯ್ತಾ ಇದೆ ಅಂತ. ಮೊಸರು ಹಾಕಿರೋದ್ರಿಂದ ತುಂಬ ಟೇಸ್ಟಿಯಾಗಿರುತ್ತೆ. ಇವತ್ತು ನಾನು ಟೊಮೊಟೊ ಏನೂ ಬಳಸಿಲ್ಲ, ಮಸಾಲೆ ಐಟಮ್ ಏನು ಜಾಸ್ತಿ ಬಳಸಿಲ್ಲ, ಧನಿಯಾ ಪುಡಿ ಏನು ಬಳಸ್ತಾರೇನೆ. Green chicken green chilli chicken ಗ್ರೇವಿನ ಹೇಗೆ ಮಾಡೋದಂತ ತೋರಿಸ್ತೀನಿ ನೋಡಿ. ಈಗ ಸ್ವಲ್ಪ ನೀರು ಹಾಕೋಣ, ಜಾಸ್ತಿ ನೀರು ಬೇಡ, ಸ್ವಲ್ಪ ಹಾಕೋಣ. ಐದು ನಿಮಿಷ ಆಗಿದೆ. ಈಗ ನಾನು ಕುಕ್ಕರ್ ಕ್ಲೋಸ್ ಮಾಡಿ ಒಂದು ವಿಶಿಲ್ ಹೊಡೆಸ್ಕೊಂಡು ಬರ್ತೀನಿ. ಜಾಸ್ತಿ ಬೇಡ, ಒಂದು ವಿಶಿಲ್ ಹೊಡೆಸಿದ್ರೆ ಸಾಕಾಗುತ್ತೆ ಇದು. ಈಗ ಒಂದು ವಿಸಿಲ್ ಹೋಗಿ ಏರ್ ಆಗಿದೆ ನೋಡಿ, ಏರ್ ಔಟ್ ಆಗಿದೆ. ಈಗ ಓಪನ್ ಮಾಡೋಣ. ವಾವ್, ಮಸ್ತ್ ಇದೆ ಗ್ರೀನ್ ಚಿಲ್ಲಿ ಚಿಕನ್ ಗ್ರೇವಿ. ನೋಡೋದಕ್ಕೆ ಎಷ್ಟು ಚೆನ್ನಾಗಿದೆ. ಟೇಸ್ಟ್ ಮಾಡೋದು ಹೇಗಿದೆ ಅಂತ ನಾನು ಟೇಸ್ಟ್ ಮಾಡಿ ಹೇಳ್ತೀನಿ ನಿಮಗೆ. ತುಂಬ ಚೆನ್ನಾಗಿರುತ್ತೆ ಈ ಥರ ಗ್ರೀನ್ ಚಿಲ್ಲಿ ಚಿಕನ್ ಗ್ರೇವಿ ಮಾಡಿದರೆ. ಯಾವಾಗ ಒಂದೇ ಥರ ಮಾಡೋದಕ್ಕಿಂತ ಈ ಥರ ಬೇರೆ ಬೇರೆ ಡಿಫ್ರೆಂಟಾಗಿ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಇವತ್ತು ನಾನು ಮಾಡಿದಂಥ ಗ್ರೀನ್ ಚಿಲ್ಲಿ ಚಿಕನ್ ಗ್ರೇವಿನ ಸರ್ವ್ ಮಾಡ್ತಾಯಿದ್ದೀನಿ ನೋಡಿ. ಎಷ್ಟು ಚೆನ್ನಾಗಿದೆ ಅಂದರೆ ಸೂಪರಾಗಿದೆ. ಟೇಸ್ಟ್ ನೋಡಿದ್ದೀನಿ ನಾನು, ಸಖತ್ತಾಗಿ ಬಂದಿದೆ. ನೀವು ಇದೇ ರೀತಿ ಒಮ್ಮೆ ಟ್ರೈ ಮಾಡ್ತೀರಲ್ವ, ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ಹಾಯ್ ಹಲೋ ವೀಕ್ಷಕರೇ, welcome. Hi hello ವೀಕ್ಷಕರೇ, welcome to Simple Bhagya Kitchen. ಇವತ್ತು ನಾನು ಮಾಡ್ತಿರೋ ರೆಸಿಪಿ ಬಂದು ಗ್ರೀನ್ ಚಿಲ್ಲಿ ಚಿಕನ್ ಗ್ರೇವಿ. ನೋಡಿರಲ್ಲ ವೀಕ್ಷಕರೇ, ನಾನು ಇವತ್ತು ಹೇಗೆ ಗ್ರೀನ್ ಚಿಲ್ಲಿ ಚಿಕನ್ ಗ್ರೇವಿ ಮಾಡಿದೆ ಅಂತ. ನಿಮಗೂ ಇದೇ ರೀತಿ ಇಷ್ಟ ಆದರೆ ಟ್ರೈ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹೇಗಿದೆ ಅಂತ ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ ಮಾಡುವುದು ಹೇಗೆ ಅಂತ ನೋಡೋಣ. ಗ್ರೀನ್ ಚಿಲ್ಲಿ ಚಿಕನ್ ಗ್ರೇವಿನ ಹೇಗೆ ಮಾಡೋದಂತ ನೋಡೋಣ. ಮಿಕ್ಸಿ ಜಾರ್ ತಗೊಳ್ಳೋಣ. ಎರಡರಿಂದ ಮೂರು ಪೀಸು ಚಕ್ಕೆ, ಮೂರರಿಂದ ನಾಲ್ಕು ಲವಂಗ, ಸ್ವಲ್ಪ ಕಾಳುಮೆಣಸು, ಗೆಡ್ಡೆಯಷ್ಟು ಸುಲಿದಿರುವಂತಹ ಬೆಳ್ಳುಳ್ಳಿ, ಐವತ್ತು ಗ್ರಾಮ್ ಅಷ್ಟು ಗೋಡಂಬಿ. ಗೋಡಂಬಿ ಆಪ್ಷನಲ್ಲು, ನಿಮ್ಗೆ ಇಷ್ಟ ಇದ್ದರೆ ಹಾಕೋಬೋದು, ಇಲ್ಲ ಸ್ಕಿಪ್ ಮಾಡ್ಕೋಬೋದು. ಈ ಜಾಗದಲ್ಲಿ ಗೋಡಂಬಿ ಹಾಕೋ ಜಾಗದಲ್ಲಿ ನೀವು ತೆಂಗಿನಕಾಯಿ ತುರಿ ಹಾಕೋಬೋದು, ಇಲ್ಲ ಹುರಿಗಡಲೆ ಹಾಕೋಬೋದು. ಇವತ್ತು ನಾನು ಗೋಡಂಬಿ ಹಾಕಿ ಮಾಡ್ತಾಯಿದ್ದೀನಿ. ನಾನು ಒಂದೂವರೆ ಕೆ ಜಿ ಚಿಕನ್ ತೊಗೊಂಡಿದ್ದೀನಿ, ರೆಡಿ ಚಿಕನ್ನು. ಹಾಗಾಗಿ ಹದಿನೈದರಿಂದ ಇಪ್ಪತ್ತು ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ಒಂದು ಇಡಿಯಷ್ಟು ಪುದೀನ, ಒಂದು ಇಡಿಯಷ್ಟು ಕೊತ್ತಂಬರಿ, ಎರಡು ಸಣ್ಣದಾಗಿ ಹಚ್ಚಿಟ್ಕೊಂಡಂಥ ಈರುಳ್ಳಿ, ಒಂದು ಚಿಟಿಕೆ ಅರಿಶಿನ ಪುಡಿ, ಒಂದು ಬೌಲಷ್ಟು ಮೊಸರು, ಇಷ್ಟು ಹಾಕಿ ನಾವು ರುಬ್ಕೊಂಡು ಬರೋಣ. ಮಸಾಲೆ ರುಬ್ಬಿದ್ದೀನಿ ನೋಡೋಣ. ನೋಡಿ ಎಷ್ಟು ನುಣ್ಣಗೆ ಮಸಾಲೆ ರುಬ್ಕೋಬೇಕು. ನೋಡು ಎಷ್ಟು ಚೆನ್ನಾಗಿ ರುಬ್ಬಿದ್ದೀನಿ ಅಂದರೆ ನುಣ್ಣಗೆ, ತರ್ತರಿಯಾಗಿರಬಾರ್ದು, ನುಣ್ಣಗೆ ರುಬ್ಕೋಬೇಕು. ಮಸಾಲೆ ರೆಡಿಯಾಗಿದೆ. ಈಗ ಹೇಗೆ ಮಾಡೋದಂತ ನೋಡೋಣ. ಸ್ಟವ್ ಮೇಲೆ ಕುಕ್ಕರ್ ಇಟ್ಟಿದ್ದೀನಿ. ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕೋಣ. ಒಂದು ಸ್ಪೂನಷ್ಟು ನಾನು ತುಪ್ಪ ಹಾಕ್ತಾಯಿದ್ದೀನಿ. ಎಣ್ಣೆ ಮತ್ತು ತುಪ್ಪ ಎರಡು ಮಿಕ್ಸ್ ಆಗಿದೆ ನೋಡಿ, ಎಲ್ಲ ಕರಗಿದೆ. ಈಗ ನಾನು ಒಂದು ಅರ್ಧ ಟೀ ಸ್ಪೂನಷ್ಟು ಜೀರಿಗೆ ಹಾಕ್ತಾಯಿದ್ದೀನಿ. ನೀವು ಸೋಂಪು ಇದ್ದರೆ ಸೋಂಪು ಹಾಕೋಬೋದು, ಇಲ್ಲಾಂದರೆ ಜೀರಿಗೆ ಹಾಕೋಬೋದು. ನಾನು ಇವಾಗ ಜೀರಿಗೆ ಹಾಕಿ ತೋರಿಸ್ತಾ ಇದ್ದೀನಿ. ಎರಡು ಸ್ಪೂನಷ್ಟು ಕಸ್ತೂರಿ ಮೇಥಿ ಹಾಕ್ತಾಯಿದ್ದೀನಿ. ಎರಡು ಟೀ ಸ್ಪೂನಷ್ಟು ಕಸ್ತೂರಿ ಮೇಥಿ. ಈರುಳ್ಳಿ ಹಾಕ್ತಾಯಿದ್ದೀನಿ, ದಪ್ಪದು ಒಂದು ಗೆಡ್ಡೆಯಷ್ಟು ಈರುಳ್ಳಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಕರಿಬೇವು ಹಾಕ್ತಾಯಿದ್ದೀನಿ. ಈರುಳ್ಳಿ ಮತ್ತು ಕರಿಬೇವು ಚೆನ್ನಾಗಿ ಫ್ರೈ ಆಗಲಿ, ಒಂದು ಕಂದು ಬಣ್ಣ ಬರೋವರೆಗೂ ಫ್ರೈ ಆದರೆ ಚೆನ್ನಾಗಿರುತ್ತೆ. ಒಂದು ಟೀ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ನೀಟಾಗಿ ಫ್ರೈ ಮಾಡೋಣ, ಹಸಿ ವಾಸನೆ ಎಲ್ಲ ಹೋಗೋವರೆಗೂ. ಈಗ ನಾನು ಇದಕ್ಕೆ ನಾನು ರುಬ್ಬಿರುವಂಥ ಮಸಾಲೆ ಹಾಕ್ತಾಯಿದ್ದೀನಿ. ನೀರೇನು ಹಾಕೋದು ಬೇಡ. ಈಗ ಒಂದು ಐದು ನಿಮಿಷ ಮಸಾಲೆ ಚೆನ್ನಾಗಿ ಎಣ್ಣೆಗೆ ಫ್ರೈ ಆಗಲಿ. ಯಾಕಂದರೆ ನಾನು ಯಾವುದೋ ಇವತ್ತು ಹುರ್ದು ಮಾಡ್ತಾಯಿಲ್ಲ, ಹಂಗಾಗಿ ಇವತ್ತು ನಾನು ಎಣ್ಣೆಗೇ ಫ್ರೈ ಮಾಡ್ತೀನಿ. ಒಂದು ಐದು ನಿಮಿಷ ಎಲ್ಲ ಎಣ್ಣೆ ಬಿಟ್ಕೊಳ್ಳೋವರೆಗೂ ನೀಟಾಗಿ ಫ್ರೈ ಆಗಲಿ. ಐದು ನಿಮಿಷ ಆಗಿದೆ, ಚೆನ್ನಾಗಿ ಎಣ್ಣೆ ಬಿಟ್ಕೊಂಡಿದೆ ನೋಡಿ. ಈಗ ನಾನು ತೊಳೆದು ರೆಡಿ ಮಾಡಿರೋಂತಹ ಒಂದೂವರೆ ಕೆ ಜಿ ಚಿಕನ್ನ ಹಾಕ್ತಾಯಿದ್ದೀನಿ. ನೀಟಾಗಿ ತೊಳೆದು ರೆಡಿ ಮಾಡಿ ಇಟ್ಕೊಂಡಿದ್ದೆ, ಅದನ್ನ ರೆಡಿ ಮಾಡ್ಕೊಂಡಂಥ ಚಿಕನ್ನ ಹಾಕ್ತಾಯಿದ್ದೀನಿ. ಚಿಕನ್ನೆಲ್ಲ ಹಾಕಿದ್ದಾಯಿತು. ಚೆನ್ನಾಗಿ ನಾವು ಮಿಕ್ಸ್ ಮಾಡೋಣ. ನೋಡಿ ಮಸಾಲೆ ಎಲ್ಲ ಚಿಕನ್ಗೆ ಇಟ್ಕೋಬೇಕು, ಆ ರೀತಿ ಮಿಕ್ಸ್ ಮಾಡೋಣ. ತುಂಬ ಚೆನ್ನಾಗಿರುತ್ತೆ. ಈ ಥರ ಗ್ರೀನ್ ಚಿಲ್ಲಿ ಚಿಕನ್ ಗ್ರೇವಿ ಮಾಡಿದರೆ ಚಪಾತಿ ಜೊತೆ, ಅನ್ನದ ಜೊತೆ, ಮತ್ತು ರೊಟ್ಟಿ ಜೊತೆ, ಮುದ್ದೆ ಜೊತೆ ಎಲ್ಲದಕ್ಕೂ ಅಷ್ಟೇ ಸೂಪರಾಗಿರ್ತೈತೆ. ಹಾಗಾಗಿ ಇವತ್ತು ನಾನು ಗ್ರೀನ್ ಚಿಲ್ಲಿ ಚಿಕನ್ ಹೇಗೆ ಮಾಡೋದಂತ ತೋರಿಸ್ತಾ ಇದ್ದೀನಿ. ಯಾವ್ಯಾವ ಥರ ಚಿಕನ್ನು ಮಾಡ್ತಿರ್ತಾರೆ, ಈ ಥರನೂ ಒಮ್ಮೆ ಒಂದು ಸರಿ ಟ್ರೈ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ಡಿಫ್ರೆಂಟ್ ಡಿಫ್ರೆಂಟಾಗಿ ಚಿಕನ್ ಮಾಡ್ತಿರ್ತಾರೆ. ಇವತ್ತು ನಾನು ಅದಕ್ಕೋಸ್ಕರನೇ ಗ್ರೀನ್ ಚಿಲ್ಲಿ ಚಿಕನ್ ಮಾಡ್ತಾಯಿದ್ದೀನಿ. ಒಂದ್ಸರಿ ಇದೇ ಥರ ನೀವು ಟ್ರೈ ಮಾಡಿ ನೋಡಿ. ಚಿಕನ್ನು ಎಲ್ಲ ಮಸಾಲೆ ಇಟ್ಕೋಬೇಕು. ಒಂದು ಐದು ನಿಮಿಷ ಹಾಗೆ ಬಿಡೋಣ, ಚೆನ್ನಾಗಿ ಮಸಾಲೆ ಇಟ್ಕೊಳುತ್ತೆ ಚಿಕನ್. ನಾವು ರುಬ್ಬುವುದಕ್ಕೂ ಅರಿಶಿನ ಪುಡಿ ಹಾಕಿದ್ವಿ. ಈಗ ಒಂದು ಚಿಟಿಕೆಯಷ್ಟು ಕಲರ್ಗೋಸ್ಕರ ಅರಿಶಿನ ಪುಡಿ ಹಾಕೋಣ. ಅರಿಶಿನ ಪುಡಿ ಹಾಕಿ ಉಪ್ಪು ಹಾಕೋಣ. ಕೈ ಅಳತೆಯಲ್ಲೇ ನಾನು ಉಪ್ಪು ಹಾಕ್ತಿದ್ದೀನಿ, ನೀವು ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಳಿ ಎಷ್ಟು ಬೇಕಂತ. ಇವತ್ತು ನಾನು ಒಂದೂವರೆ ಕೆ ಜಿ ಚಿಕನ್ಗೆ ಎಷ್ಟು ಬೇಕು ಅಷ್ಟು ಉಪ್ಪು ಹಾಕ್ತಿದ್ದೀನಿ. ಉಪ್ಪು ಹಾಕಿ ಎಲ್ಲ ಮಿಕ್ಸ್ ಮಾಡೋಣ. ಐದು ನಿಮಿಷ ಆಗಿದೆ ನೋಡಿ. ಮತ್ತೆಲ್ಲ ನಾವು ತಿರ್ಗಿ ಹಾಕೋಣ, ಕೆಳಗಿಂದ ಮೇಲೆ, ಮೇಲಿಂದ ಕೆಳಗೆ. ಕೆಳಗಡೆ ಎಲ್ಲ ಬೆಂದಿರುತ್ತಲ್ವ, ಅದು ಮೇಲ್ಗಡೆ ಬರಲಿ, ಮೇಲ್ಗಡೆ ಭಾಗನ ಬೇಯೋದಕ್ಕೆ ಈಸಿ ಆಗುತ್ತೆ ನೋಡಿ. ಎಲ್ಲ ಮಸಾಲೆ ಎಲ್ಲ ಹೆಂಗೆ ಬಿಟ್ಕೊಳ್ತಾ ಇದೆಯಾ, ಚಿಕನ್ನಲ್ಲಿರುವ ನೀರೆಲ್ಲ ಬಿಟ್ಕೊಂಡು ಮಸಾಲೆ ಹಿಡಿತಾ ಇದೆ. ಹಾಗಾಗಿ ಇನ್ನೂ ಎರಡು ನಿಮಿಷ ಹಾಗೆ ಬಿಡೋಣ, ಚೆನ್ನಾಗಿ ಮಸಾಲೆ ಹಿಡಿಯುತ್ತೆ ಚಿಕನ್, ನೀರೆಲ್ಲ ಬಿಟ್ಕೊಂಡು ಮಸಾಲೆ ಹಿಡಿಯುತ್ತೈತೆ. ಈಗ ಇದಕ್ಕೆ ನಾನು ಒಂದು ಅರ್ಧ ಟೀ ಸ್ಪೂನಷ್ಟು ಗರಂ ಮಸಾಲ ಹಾಕ್ತಾಯಿದ್ದೀನಿ.
ನೋಡಿ, ಯಾವುದೂ ನೀರು ಹಾಕಿಲ್ಲ ಇನ್ನೂ ನಾನು. ಎಷ್ಟು ಚೆನ್ನಾಗಿ ನೀರು ಬಿಟ್ಕೊಂಡು ಮಸಾಲೆ ಎಲ್ಲ ಹಿಡಿದು ಹೆಂಗೆ ಬೇಯ್ತಾ ಇದೆ ಅಂತ. ಮೊಸರು ಹಾಕಿರೋದ್ರಿಂದ ತುಂಬ ಟೇಸ್ಟಿಯಾಗಿರುತ್ತೆ. ಇವತ್ತು ನಾನು ಟೊಮೊಟೊ ಏನೂ ಬಳಸಿಲ್ಲ, ಮಸಾಲೆ ಐಟಮ್ ಏನು ಜಾಸ್ತಿ ಬಳಸಿಲ್ಲ, ಧನಿಯಾ ಪುಡಿ ಏನು ಬಳಸ್ತಾರೇನೆ. Green chicken green chilli chicken ಗ್ರೇವಿನ ಹೇಗೆ ಮಾಡೋದಂತ ತೋರಿಸ್ತೀನಿ ನೋಡಿ. ಈಗ ಸ್ವಲ್ಪ ನೀರು ಹಾಕೋಣ, ಜಾಸ್ತಿ ನೀರು ಬೇಡ, ಸ್ವಲ್ಪ ಹಾಕೋಣ. ಐದು ನಿಮಿಷ ಆಗಿದೆ. ಈಗ ನಾನು ಕುಕ್ಕರ್ ಕ್ಲೋಸ್ ಮಾಡಿ ಒಂದು ವಿಶಿಲ್ ಹೊಡೆಸ್ಕೊಂಡು ಬರ್ತೀನಿ. ಜಾಸ್ತಿ ಬೇಡ, ಒಂದು ವಿಶಿಲ್ ಹೊಡೆಸಿದ್ರೆ ಸಾಕಾಗುತ್ತೆ. ಈಗ ಒಂದು ವಿಸಿಲ್ ಹೋಗಿ ಏರ್ ಆಗಿದೆ ನೋಡಿ, ಏರ್ ಔಟ್ ಆಗಿದೆ. ಈಗ ಓಪನ್ ಮಾಡೋಣ. ವಾವ್, ಮಸ್ತ್ ಇದೆ ಗ್ರೀನ್ ಚಿಲ್ಲಿ ಚಿಕನ್ ಗ್ರೇವಿ. ನೋಡೋದಕ್ಕೆ ಎಷ್ಟು ಚೆನ್ನಾಗಿದೆ. ಟೇಸ್ಟ್ ಮಾಡೋಣ ಹೇಗಿದೆ ಅಂತ ನಾನು ಟೇಸ್ಟ್ ಮಾಡಿ ಹೇಳ್ತೀನಿ ನಿಮಗೆ. ತುಂಬ ಚೆನ್ನಾಗಿರುತ್ತೆ ಈ ಥರ ಗ್ರೀನ್ ಚಿಲ್ಲಿ ಚಿಕನ್ ಗ್ರೇವಿ ಮಾಡಿದರೆ. ಯಾವಾಗ ಒಂದೇ ಥರ ಮಾಡೋದಕ್ಕಿಂತ ಈ ಥರ ಬೇರೆ ಬೇರೆ ಡಿಫ್ರೆಂಟಾಗಿ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಇವತ್ತು ನಾನು ಮಾಡಿದಂಥ ಗ್ರೀನ್ ಚಿಲ್ಲಿ ಚಿಕನ್ ಗ್ರೇವಿನ ಸರ್ವ್ ಮಾಡ್ತಾಯಿದ್ದೀನಿ ನೋಡಿ. ಎಷ್ಟು ಚೆನ್ನಾಗಿದೆ ಅಂದರೆ ಸೂಪರಾಗಿದೆ. ಟೇಸ್ಟು ನೋಡಿದ್ದೀನಿ ನಾನು, ಸಖತ್ತಾಗಿ ಬಂದಿದೆ. ನೀವು ಇದೇ ರೀತಿ ಒಮ್ಮೆ ಟ್ರೈ ಮಾಡ್ತೀರಲ್ವ, ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ನೋಡಿರಲ್ಲ ವೀಕ್ಷಕರೇ, ನಾನು ಇವತ್ತು ಹೇಗೆ ಗ್ರೀನ್ ಚಿಲ್ಲಿ ಚಿಕನ್ ಗ್ರೇವಿ ಮಾಡಿದೆ ಅಂತ. ನಿಮಗೂ ಇದೇ ರೀತಿ ಇಷ್ಟ ಆದರೆ ಟ್ರೈ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹೇಗಿದೆ ಅಂತ ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕನ್ ಬಟನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ.